ಶ್ರೀಗಣನಾಥುನಿ ಶಾರದ ಸತ್ಕೌಲ ಸಹಜಯೋಗಿ ಮುನುಲನ್ ಸುರುಲನ್ ದೇವಬ್ರಾಹ್ಮಣಧನ್ಯುನಿ ದೇವಬ್ರಾಹ್ಮಣಧನ್ಯುನಿ ಸಕಲಂತರ್ಯಾಮಿ ಹರಿಣಿ ಚಾಲ ಭಜಿಂತುಂ ಹರಿಣಿ ಚಾಲ ಭಜಿಂತುಂ. ಮೊದಲಿಗೆ ವಿಘ್ನ ನಿವಾರಕನು ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಮೊಟ್ಟ ಮೊದಲು ಪೂಜಿಸಲ್ಪಡುವವನು ಆದ ಗಣನಾಥನಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತು ಶುಭದಾಯಕರು ವಿಪ್ರವಂಶೋದ್ಧಾರಿಯು ವೀಣಾ ವಿದ್ಯೆಯಲ್ಲಿ ಪ್ರಣೀತಿಯನ್ನು ಪಡೆದಿರ್ತಕ್ಕಂಥ ಮಹಾತಾಯಿಯಾಗಿರ್ತಕ್ಕಂಥ ಶಾರದಾ ಮಾತೆಯನ್ನು ಸ್ತುತಿಸುತ್ತಾ, ಅನಂತರ ಸತ್ಕವಿಗಳು ಅಂದರೆ ವರಕವೀಶ್ವರರನ್ನು, ವಾಲ್ಮೀಕಿ ಮಹರ್ಷಿಗಳನ್ನು, ವ್ಯಾಸ ಮಹರ್ಷಿಗಳನ್ನು, ಕಾಳಿದಾಸರನ್ನು, ಇಂಥ ಮಹಾಪುರುಷರಾದಿಯಾಗಿ ಪುರಂದರದಾಸರು, ಕನಕದಾಸರಾದಿಯಾಗಿ ಎಲ್ಲ ಮಹಾಪುರುಷರನ್ನು ಕೂಡ ಆ ಸತ್ಕವಿಗಳನ್ನು ಅಂದರೆ ವರಕವೀಶ್ವರರನ್ನು ಸ್ಮರಿಸುತ್ತಾ, ಸಹಜ ಯೋಗಿಗಳಾಗಿರ್ತಕ್ಕಂತಹ ಅದೆಷ್ಟೋ ಮಂದಿ ಸಹಜ ಯೋಗಿಗಳು ಈ ಪ್ರಪಂಚದಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಆ ಜ್ಞಾನದ ಬೆಳಕನ್ನು ತೋರಿಸಿದ್ದಾರೆ ಯೋಗಿ. ಅಂಥ ಸಹಜ ಯೋಗಿಗಳಾಗಿರ್ತಕ್ಕಂತಹ ವೇಮನ ಯೋಗಿಗಳನ್ನು ಸ್ಮರಿಸುತ್ತಾ, ಮುನಿಗಳನ್ನು ಸ್ಮರಿಸುತ್ತಾ, ಸಕಲಂತರ್ಯಾಮಿಯಾಗಿರ್ತಕ್ಕಂತಹ ಅಂದರೆ ಏಕಾಕ್ಷರವಾಗಿರ್ತಕ್ಕಂತಹ 24 ತತ್ವಗಳ ಮೇಲಿನ ಪರತತ್ವವಾಗಿರತಕ್ಕಂತಹ ಆ ಪರಬ್ರಹ್ಮ ಸ್ವರೂಪಿಯಾಗಿರ್ತಕ್ಕಂತಹ ಪರಮಾತ್ಮನಾಗಿರ್ತಕ್ಕಂತಹ ಶ್ರೀಹರಿಯನ್ನು ಸ್ಮರಿಸುತ್ತಾ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಶ್ರೀ ಕ್ಷೇತ್ರ ಕೈವಾರದಲ್ಲಿ ಮೊಟ್ಟ ಮೊದಲಿಗೆ ನಾದಬ್ರಹ್ಮಾನಂದ ನಾರಾಯಣ ಶತಕವನ್ನು ರಚನೆ ಮಾಡುವುದಕ್ಕೂ ಮೊದಲು ಗಣಪತಿಯನ್ನು, ಶಾರದಾದೇವಿಯನ್ನು, ಸತ್ಕವಿಗಳನ್ನು, ವರಕವೀಶ್ವರರನ್ನು, ಪರಬ್ರಹ್ಮ ಸ್ವರೂಪಿಗಳನ್ನು ಮತ್ತು ದೇವಬ್ರಾಹ್ಮಣನನ್ನು, ದೇವಬ್ರಾಹ್ಮಣರು ಬಹಳ ಪವಿತ್ರವಾಗಿರ್ತಕ್ಕಂಥವರು, ಆ ದೇವಬ್ರಾಹ್ಮಣನನ್ನು ಕೂಡ ಸ್ಮರಿಸುತ್ತಾ ಈ ನಾದಬ್ರಹ್ಮಾನಂದ ನಾರಾಯಣ ಶತಕವನ್ನು ಪ್ರಾರಂಭಿಸಿದ್ದಾರೆ. ಮುಖ್ಯವಾಗಿ ಎಲ್ಲದಕ್ಕೂ ಮುಖ್ಯವಾಗಿರ್ತಕ್ಕಂತಹದ್ದೇನು ಅಂತಂದರೆ ಸ್ಥಾನಬಲ. ಸ್ಥಾನ ಬಲವೇ ಅಲ್ಲದೆ ತನ್ನ ಬಲವೇನೂ ಇಲ್ಲ. ಅಂತಹ ಸ್ಥಾನಬಲವುಳ್ಳ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾರ. ಹೇಗೆ ಸ್ಥಾನಬಲ ಅಂತಂದರೆ, ನೀರಿನಲ್ಲಿ ಮೊಸಳೆ ಇದ್ದಾಗ ಎಂಥ ಬಲಿಷ್ಠವಾಗಿರ್ತಕ್ಕಂತಹ ಆನೆಯನ್ನೂ ಸಹಿತ ಹಿಂಸಿಸುತ್ತದೆ ಆ ಮೊಸಳೆ. ಏಕೆಂದರೆ ಅದು ನೀರಿನಲ್ಲಿ ಇದ್ದಾಗ ಮಾತ್ರ. ಆ ಮೊಸಳೆ ಏನಾದರೂ ನೀರಿನಿಂದ ಆಚೆ ಬಂದಾಗ ನಾಯಿಗಳಿಂದ ಕಚ್ಚಿಸಲ್ಪಡುತ್ತದೆ. ಕಾರಣ ಏನು? ಆ ನೀರು ಮೊಸಳೆಗೆ ಸ್ಥಾನಬಲ. ಆ ರೀತಿಯಾದಂತಹ ಸ್ಥಾನಬಲ ಇದ್ದಾಗ ಮಾತ್ರ ಎಲ್ಲದಕ್ಕೂ ಒಂದು ಬಲ ಬರುತ್ತದೆ. ಅಂತಹ ಸ್ಥಾನಬಲವುಳ್ಳ ಕ್ಷೇತ್ರವೇ ಶ್ರೀ ಕ್ಷೇತ್ರ ಕೈವಾರ. ಹಿಂದೆ ವೃತ್ತಾಸುರ ಎಂಬತಕ್ಕಂಥ ಮಹಾರಾಕ್ಷಸನಿದ್ದನು. ಆ ವೃತ್ರಾಸುರನನ್ನು ಸಂಹಾರ ಮಾಡಿದ ಅಮರೇಂದ್ರನು ಪಾಪದ ಪರಿಹಾರಕ್ಕೋಸ್ಕರ ಶ್ರೀ ಅಮರನಾರಾಯಣ ಸ್ವಾಮಿಯನ್ನು ಪ್ರತಿಷ್ಠಾಪಿಸಲ್ಪಟ್ಟನು. ಅಮರನಿಂದ ಅಂದರೆ ಅಮರೇಂದ್ರನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಆ ದೈವವು ಅಮರ ನಾರಾಯಣ ಸ್ವಾಮಿಯಾಗಿ ಮಾರ್ಪಟ್ಟಿತು.
ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರು ಅಮರನಾರಾಯಣ ಸ್ವಾಮಿಯ ಪರಮಭಕ್ತರೂ ಆಗಿದ್ದಾರೆ. ಕೃತಯುಗದಲ್ಲಿ ಅಮರನಾರಾಯಣ ಸ್ವಾಮಿ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವವಾಗಿ ಮೆರೆದಿದ್ದಾರೆ. ಅಂದಿನಿಂದಲೂ ಇಂದಿನವರೆಗೂ ಸಹಿತ ಅಮರನಾರಾಯಣ ಸ್ವಾಮಿ ಎಲ್ಲರ ಇಷ್ಟ ದೈವವಾಗಿ ಮೆರೆದಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಿಕೆಗಳು ಅಂದರೆ ಮಹಾಪತಿವ್ರತ ನಾರಿಗಳು ಆ ಬೆಟ್ಟದಲ್ಲಿ ಇದ್ದಾರೆ. ಆ ಪತಿವ್ರತ ನಾರಿಯರು ಎಲ್ಲರ ಇಷ್ಟಾರ್ಥಗಳನ್ನು ತೀರಿಸುವ ಮಾತೆಗಳಾಗಿದ್ದಾರೆ. ಅಲ್ಲಿ ಹಿಂದಿನ ಕಾಲದಲ್ಲಿ ಆ ಕೈವಾರ ಕ್ಷೇತ್ರದಲ್ಲಿ ಸಂಧ್ಯಾ ಸಮಯದಲ್ಲಿ ಸಂಗೀತಮಯವಾದ ವಾತಾವರಣ ಕಾಣಿಸುತ್ತಿತ್ತು. ಅಂದರೆ ಅಲ್ಲಿ ಪತಿವ್ರತೆಗಳಾದ ಕನ್ನಿಕೆಯರು ಅಲ್ಲಿ ಬಂದು ಸ್ನಾನ ಮಾಡಿ ಕೊಳದಲ್ಲಿ ಹೋಗ್ತಾ ಇರತಕ್ಕಂಥ ಸಮಯವಾಗಿತ್ತು. ಇದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ದ್ವಾಪರ ಯುಗದಲ್ಲಿ ಲಾಕ್ಷಾಗೃಹದಿಂದ ತಪ್ಪಿಸಿಕೊಂಡು ಬಂದಂತಹ ಪಂಚಪಾಂಡವರು ತಾಯಿಯ ಸಮೇತರಾಗಿ ಬ್ರಾಹ್ಮಣ ವೇಷಧಾರಿಗಳಾಗಿ ಏಕಚಕ್ರಪುರ ಎಂಬತಕ್ಕಂತಹ ಅಗ್ರಹಾರದಲ್ಲಿ ತಲೆಮರೆಸಿಕೊಂಡಿದ್ದರು. ಆ ಬ್ರಾಹ್ಮಣ ವಂಶದವರಾಗಿ ಕಾಣಿಸುತ್ತಿದ್ದ ಪಂಚಪಾಂಡವರು ಯಾರಿಗೂ ಕ್ಷತ್ರಿಯರಂತೆ ಗೋಚರಿಸುತ್ತಿರಲಿಲ್ಲ. ಆ ಸಮಯದಲ್ಲಿ ಆ ಬೆಟ್ಟದಲ್ಲಿ ದುಷ್ಟನಾಗಿರ್ತಕ್ಕಂತಹ ಬಕಾಸುರ ಎಂಬತಕ್ಕಂತಹ ರಾಕ್ಷಸನು ಎಲ್ಲರಿಗೂ ಕೂಡ ಹಿಂಸೆಯನ್ನು ಕೊಡ್ತಕ್ಕಂಥವನಾಗಿದ್ದನು. ವಂತಿಗೆ ಪ್ರಕಾರ ಪ್ರತಿ ಮನೆಯಿಂದಲೂ ಕೂಡ ಅವನಿಗೆ ಆಹಾರವಾಗಿ ಹೋಗಬೇಕಾಗಿತ್ತು. ಇದನ್ನು ಮನಗಂಡಂತಹ ಪಾಂಡವರು ಭೀಮಸೇನನನ್ನು ಬಕಾಸುರನ ಹತ್ತಿರ ಕಳಿಸ್ತಾರೆ. ಭೀಮನಿಗೂ ಬಕಾಸುರನಿಗೂ ಘೋರವಾದಂತಹ ಯುದ್ಧ ಆಗ್ತದೆ. ಆ ಯುದ್ಧದಲ್ಲಿ ಭೀಮಸೇನನು ಬಕಾಸುರನನ್ನು ಒಂದು ದೊಡ್ಡ ಕಂದಕದಲ್ಲಿ ತಳ್ಳಿ ಒಂದು ಬಂಡೆಯನ್ನು ಮುಚ್ಚಿ ಆಚೆ ಬಂದಿರ್ತಾನೆ. ಇದು ದ್ವಾಪರ ಯುಗದಲ್ಲಿ ನಡೆದಿರ್ತಕ್ಕಂತಹದ್ದು. ಸಾವಿರಾರು ಯುಗಗಳಿಂದಲೂ ಕೂಡ ಇತಿಹಾಸ ಉಳ್ಳ ಕ್ಷೇತ್ರ ಏಕಚಕ್ರಪುರ ಅಥವಾ ಕೈವಾರ. ಪಾಂಡವರು ಬಕಾಸುರರನ್ನು ಸಂಹಾರ ಮಾಡಿದ ನಂತರ ಪಾಂಚಾಲ ದೇಶದಲ್ಲಿ ದ್ರೌಪದಿ ಸ್ವಯಂವರ ನಡೆಯುತ್ತಿತ್ತು. ಆ ಪಾಂಚಾಲ ದೇಶದಲ್ಲಿ ದ್ರೌಪದಿಯ ಸ್ವಯಂವರಕ್ಕೆ ಇವರೆಲ್ಲರೂ ಕೂಡ ಬ್ರಾಹ್ಮಣರ ಜೊತೆ ಕೈವಾರ ಕ್ಷೇತ್ರದಿಂದಲೇ ಹೋಗಿದ್ದು. ಅಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಏಕಚಕ್ರಪುರ ಅಥವಾ ಕೈವಾರ. ಇಂತಹ ಕೈವಾರದಲ್ಲಿ ಕೊಂಡಪ್ಪ ಮುದ್ದಮ್ಮ ಎಂಬ ಬಳೆಗಾರರ ವಂಶದಲ್ಲಿ ಫಲ್ಗುಣ ಮಾಸದ ಹುಣ್ಣಿಮೆಯಂದು 1726ರಲ್ಲಿ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ಜನ್ಮಿಸಿದ್ದಾರೆ. ಸದ್ಗುರುಗಳು ಜನ್ಮಿಸಿದ ನಂತರ ಅವರ ತಂದೆ ತಾಯಿಗಳಿರುವರು ಕೂಡ ತೀರ್ಕೊಂಡಿದ್ದಾರೆ. ತಬ್ಬಲಿಯಾಗಿ ಅನೇಕ ಜನರೊಂದಿಗೆ ಕುಲ ಮತ ಭೇದಗಳಿಲ್ಲದೆ ಎಲ್ಲರೊಳಗೂ ಸದ್ಗುರು ತಾತಯ್ಯನವರು ಬೆರೆತಿದ್ದಾರೆ. ಎಲ್ಲರೂ ಕೂಡ ತಾತಯ್ಯನವರನ್ನು ಕಾಪಾಡಿದ್ದಾರೆ, ಸಲಹಿದ್ದಾರೆ. ಬಾಲ್ಯದಿಂದಲೂ ತಾತಯ್ಯನವರಿಗೆ ಕುಲದ ಮೇಲೆ ಅಪೇಕ್ಷೆಯೇ ಇಲ್ಲ. ಕಾರಣ, ಎಲ್ಲ ಜಾತಿ ಜನಾಂಗ ಮತ ಯಾವುದೇ ಭೇದವಿಲ್ಲದೆ ಎಲ್ಲರೂ ತಾತಯ್ಯನವರನ್ನು ಸಲಹಿದ್ದಾರೆ. ಅವರ ಜೊತೆ ಮಿಳಿತವಾಗಿ ತಾತಯ್ಯನವರು ಬಂದಿದ್ದಾರೆ. ಅದಕ್ಕೇನೆ ಅವರು ಕುಲಗೋತ್ರಗಳನ್ನು ವರ್ಜಿಸಿ ಅಂತ ಹೇಳ್ತಕ್ಕಂಥದ್ದು. ಅಂತಹ ಮಹಾಪುರುಷರಾಗಿರ್ತಕ್ಕಂತಹ ತಾತಯ್ಯನವರು ಬಾಲ್ಯದಿಂದಲೂ ಕೂಡ ಸದ್ಭಕ್ತರಾಗಿ ಅಮರನಾರಾಯಣ ಸ್ವಾಮಿಯ ಸೇವಕರಾಗಿ ಅವರು ಸೇವೆ ಮಾಡ್ತಾ ಇರಬೇಕಾದರೆ ಅವರಿಗೆ ಮುನಿಯಂಬ ಎಂಬ ಹೆಂಡತಿ ದೊರಕಿದಳು. ಪುತ್ರ ಸಂತಾನವೂ ಆಯಿತು. ಪೆದ್ದಕೊಂಡಪ್ಪ, ಚಿನ್ನಕೊಂಡಪ್ಪ, ಮುದ್ದಮ್ಮ ಎಂಬ ಹೆಸರುಳ್ಳ 3 ಜನ ಮಕ್ಕಳು ಆದರು. ಅನಂತರ ಬಳೆ ವ್ಯಾಪಾರಕ್ಕೋಸ್ಕರ ತಾತಯ್ಯನವರು ಇನ್ನು ಗೃಹಸ್ಥಾಶ್ರಮ ಧರ್ಮ ಇದೆಯಲ್ಲ, ಸಂಸಾರಿ ಆದ ಮೇಲೆ ಹೆಂಡತಿ ಮಕ್ಕಳನ್ನು ಪೋಷಣೆ ಮಾಡಬೇಕಲ್ವೇ? ಆ ಸಮಯದಲ್ಲಿ ಬಳೆ ಮಲಾರವನ್ನು ಹೊತ್ತು ಮುಗಿಲಿ ವೆಂಕಟಗಿರಿ ಕನುಮ ಅಲ್ಲಿಗೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಧಾವಿಸಿದಾಗ ಆ ಮುಗಿಲಿ ವೆಂಕಟಗಿರಿ ಕಣಿವೆಯಲ್ಲಿ ಪರದೇಶ ಸ್ವಾಮಿಗಳ ಒಂದು ದರ್ಶನ ಭಾಗ್ಯ ಸಿಗ್ತದೆ. ಪರದೇಶ ಸ್ವಾಮಿಗಳ ಪಾದಾರವಿಂದಗಳಿಗೆ ಅವರು ವಂದನೆಗಳನ್ನು ಮಾಡ್ತಾರೆ. ಕಾಪಾಡಿ ಸ್ವಾಮಿ ನನ್ನನ್ನು, ನನಗೇನಾದರೂ ಜ್ಞಾನಬೋಧಿಯನ್ನು ಮಾಡಿ ಸ್ವಾಮಿ, ನನಗೇನಾದರೂ ದೀಕ್ಷೆ ಕೊಡಿ ಸ್ವಾಮಿ, ಸ್ವಾಮಿ ನನಗೆ ಉಪದೇಶವನ್ನು ಮಾಡಿ ಅಂತ ಪರಿಪರಿಯಾಗಿ ಆ ಪರದೇಶ ಸ್ವಾಮಿಗಳನ್ನು ಪ್ರಾರ್ಥಿಸಿಕೊಂಡಾಗ ಪರದೇಶ ಸ್ವಾಮಿಗಳು, ಅಪ್ಪ ನಾನು ಉಪದೇಶ ಮಾಡುವುದು ಹಾಗಿರಲಿ, ಶೀಘ್ರದಲ್ಲಿಯೇ ನಿನಗೆ ಪರಮಾತ್ಮನೇ ಬಂದು ಉಪದೇಶ ಮಾಡುತ್ತಾನೆ ಅಂತ ಹೇಳಿ ಮಾಯವಾಗಿ ಹೋದರು. ಅಲ್ಲಿಂದ ಬರ್ತಾ ಇರಬೇಕಾದ್ರೆ ಲಕ್ಷ್ಮೀದೇವಿ ಸಿಕ್ಕಿದರು. ಅಪ್ಪ ನನಗೆ ಬಳೆ ಹಾಕು ಅಂತಂದರು. ಲಕ್ಷ್ಮೀದೇವಿ ಅಂತ ಗೊತ್ತಿಲ್ಲ ತಾತಯ್ಯನವ್ರಿಗೆ. ಬಳೆ ಮಲಾರದಲ್ಲಿರ್ತಕ್ಕಂಥ ಬಳೆಗಳನ್ನೆಲ್ಲ ಕೂಡ ಆ ಲಕ್ಷ್ಮೀದೇವಿಯ ಕೈಗಳಿಗೆ ಅವರು ಕೊಟ್ಟರು. ಆದರೂ ಕರಗಳು ಮಾತ್ರ ತುಂಬಲಿಲ್ಲ, ಬಳೆಗಳು ಮಾತ್ರ ಖಾಲಿ ಆಗೋಯಿತು.
ಆಗ ಗೊತ್ತಾಯಿತು ಲಕ್ಷ್ಮೀದೇವಿ ಅಂತ. ಆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದು ಕೈವಾರ ಕ್ಷೇತ್ರಕ್ಕೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಬರ್ತಾರೆ. ಬಂದ ನಂತರ ತನ್ನ ಹೆಂಡತಿಯಿಂದ ಆದೇಶವನ್ನು ಪಡೆದು, ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಹೆಂಡತಿ ಯಾವಾಗ ಹೇಳ್ತಾಳೋ ಆಗ ಸನ್ಯಾಸವನ್ನು ಸ್ವೀಕರಿಸಬೇಕು ಎಂಬುದಾಗಿ ಯೋಚಿಸಿ ಕೈವಾರದ ಪಕ್ಕದಲ್ಲಿಯೇ ಇರತಕ್ಕಂತಹ ಯೋಗ ನರಸಿಂಹಸ್ವಾಮಿ ಗವಿಯತ್ರಕ್ಕೆ ಬಂದು ಕಣ್ಣೀರು ಸುರಿಸುತ್ತಾ ಕುಳಿತಿರಬೇಕಾದರೆ ಪರಮಾತ್ಮನು ಬಾಲಕನ ವೇಷಧಾರಿಯಾಗಿ ಬಂದು, ಇದೇನು ನಿನಗೆ ಇಷ್ಟೊಂದು ಶೋಕವು, ಏನು ರೋಗವು ನಿನಗೆ, ಹೇಳಬಾರದೆ ನನಗೆ ಅಂತ ಕೇಳಿದಾಗ, ಸ್ವಾಮಿ ನನಗೆ ಏನೂ ಶೋಕ ಇಲ್ಲ, ಏನೂ ರೋಗ ಇಲ್ಲ, ನನ್ನ ಹೆಂಡತಿ ವಿರುದ್ಧವಾಗಿದ್ದಾಳೆ, ಹಸಿವು ಬಾಯಾರಿಕೆಗಳಿಂದ ಬಳಲಿದ್ದೇನೆ, ಇದು ರೋಗವೇ ಹೊರತು ನನಗೆ ಮತ್ತೇನೂ ಇಲ್ಲ ಸ್ವಾಮಿ ಅಂತ ಹೇಳಿದ್ದಾರೆ. ಓ, ನಿನ್ನ ರೋಗ ಎಲ್ಲ ನನಗೆ ಗೊತ್ತಾಯಿತು, ಇದು ಮನೋರೋಗ, ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳಿ ಗುರೂಪದೇಶವನ್ನು ಮಾಡ್ತಾರೆ. ಎಂಥ ಗುರೂಪದೇಶ, ಒಂದು ಮಾತಷ್ಟೇ, ಎಂಥ ಮಾತು. ನಿನ್ನಲ್ಲಿ ಈಶ್ವರನು ತುಂಬಿ ಇದ್ದಾನೆ, ನಿನ್ನನ್ನು ನೀನು ಅರಿತರೆ ನೀನೇ ಈಶ್ವರನು, ನೀನೇ ಈಶ್ವರನು, ನೀನೇ ಈಶ್ವರನು. ಯೋಗ ನರಸಿಂಹಸ್ವಾಮಿಯ ಗವಿ ಹತ್ತಿರ ಗುರೂಪದೇಶವನ್ನು ಪಡೆದಂತಹ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಯೋಗ ನರಸಿಂಹಸ್ವಾಮಿಯ ಗವಿಯೊಳಕ್ಕೆ ಹೋಗಿ 6 ತಿಂಗಳುಗಳಷ್ಟು ಕಾಲ ಘೋರವಾದಂತಹ ತಪಸ್ಸನ್ನು ಆಚರಿಸುತ್ತಾರೆ. ಇದುವರೆಗೂ ನಾವು ಸದ್ಗುರುಗಳು ಯಾವ ರೀತಿ ಸಂಸಾರವನ್ನು ತ್ಯಜಿಸಿದರು, ಯಾವ ರೀತಿ ಗುರೂಪದೇಶ ಆಯಿತು, ಗುರೂಪದೇಶ ಆದ ಮೇಲೆ ಯೋಗ ನರಸಿಂಹಸ್ವಾಮಿಯ ಗವಿಯೊಳಕ್ಕೆ ಹೋಗಿ ಯಾವ ರೀತಿ ತಪಸ್ಸಿದ್ಧಿಯನ್ನು ಪಡೆದರು ಎಂಬತಕ್ಕಂತಹದ್ದನ್ನು ನಾವು ತಿಳಿದುಕೊಂಡಿದ್ದೇವೆ. ಎಲ್ಲರಿಗೂ ಕೂಡ ನಮಸ್ಕಾರ.